ಸೂರ್ಯಕಾಂತ ವರ್ಸಸ್ ಚಂದ್ರಕಾಂತ. ಒಂದಾನೊಂದು ಕಾಲದಲ್ಲಿ ಅವತಾರ್ ಅನ್ನೋ ಒಬ್ಬ ಪೆಟ್ರೋಲ್ ಕಳ್ಳ ಇದ್ದ. ಅವನು ಪ್ರತಿದಿನ ಗಾಡಿಗಳಿಂದ ಪೆಟ್ರೋಲ್ನ ಕಳ್ತನ ಮಾಡಿ ಮಾರ್ತಾ ಇದ್ದ. ಅವನಿಗೆ ಒಂದು ವಿಚಿತ್ರವಾದ ಅಭ್ಯಾಸ ಇತ್ತು. ಅದು ಏನು ಅಂದ್ರೆ, ವಿಪರೀತ ಸಂತೋಷ ಆದ್ರೂ ನೋವಾದ್ರೂ ಆಶ್ಚರ್ಯ ಪಟ್ರು ಅವನು
ಬುಚ್ಕಿ ಬುಚ್ಕಿ
ಅಂತ ಹೇಳ್ತಾ ಇರ್ತಾನೆ. ಒಂದು ದಿನ ಆ ಅವತಾರ್ ಚಂದ್ರಕಾಂತ್ ಮನೆ ಮುಂದೆ ಹೋಗ್ತಾ ಇರ್ತಾನೆ. ಆವಾಗ ಅಲ್ಲಿ ಚಂದ್ರಕಾಂತ ಅವಳ ಮ್ಯಾಜಿಕ್ ಬೈಕ್ ನ ತೊಳಿತಾ ಇದ್ದಿದ್ದನ್ನ ನೋಡ್ತಾನೆ. ಆ ಮ್ಯಾಜಿಕ್ ಬೈಕ್ ನ ತೊಳಿತಾ ಚಂದ್ರಕಾಂತ ಈ ರೀತಿ ಹೇಳ್ತಾಳೆ, ಹಾ ದೇವ್ರೇ, ಏನ್ ನನ್ನ ಹಣೆ ಬರಹನ ಈ ರೀತಿ ಬರ್ದಿದ್ಯಾ? ಇದು ಮ್ಯಾಜಿಕ್ ಬೈಕ್ ಆಗಿದ್ರಿಂದ ಒರೆಸ್ತಾ ಇದ್ರೆ ಉದ್ದ ಬೆಳಿತಾನೇ ಇದೆ. ಹಾ, ಎಲ್ಲ ನನ್ ಕರ್ಮ ಅಂತ ಗೊಣಗ್ತಾ ಇರ್ತಾಳೆ. ಇದೆಲ್ಲವನ್ನು ಆ ಅವತಾರ್ ಮರದಿಂದ್ಗಡೆ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾನೆ. ಚಂದ್ರಕಾಂತ ಮಾತನ್ ಕೇಳಿಸ್ಕೊಂಡಿದ್ದ ಅವತಾರ್ ಅವನ ಮನ್ಸಲ್ಲಿ ಈ ರೀತಿ ಅನ್ಕೊಳ್ತಾನೆ
ಬುಚ್ಕಿ ಬುಚ್ಕಿ ಪೆಟ್ರೋಲ್ಗೋಸ್ಕರ ಹುಡುಕ್ತಿದ್ರೆ ಮ್ಯಾಜಿಕ್ ಬೈಕೇ ಸಿಕ್ಬಿಡ್ತಲ್ಲಪ್ಪ ದೇವ್ರೇ. ಹೆಂಗಾದ್ರೂ ಇವಳಿಗೆ ಮೋಸ ಮಾಡಿ ಇವಳನ್ನ ಚೆನ್ನಾಗಿ ಯಾಮರ್ಸಿ ಮ್ಯಾಜಿಕ್ ಬೈಕ್ನ ಎತ್ಕೊಂಡೋಗ್ಬಿಡ್ಬೇಕು
ಅಂತ ಮನ್ಸೊಳಗಡೆ ಅನ್ಕೊಂಡು ಚಂದ್ರಕಾಂತ ಹತ್ರ ಹೋಗಿ ಈ ರೀತಿ ಹೇಳ್ತಾನೆ,
ಅಯ್ಯೋ ಏನಕ್ಕ ಇಷ್ಟೊಂದು ಕಷ್ಟ ಪಡ್ತಾ ಇದ್ಯಾ? ನಿನ್ ಕಷ್ಟನ್ ಕಣ್ಣಲ್ಲಿ ನೋಡಕ್ಕಾಗ್ತಿಲ್ಲ ಅಕ್ಕ.
ಇಷ್ಟಕ್ಕೂ ನೀನ್ ಯಾರು ತಮ್ಮ? ನಿನ್ನ ಈ ಸುತ್ತಮುತ್ತ ನೋಡೇ ಇಲ್ವಲ್ಲ?
ನನ್ನ ಹೆಸರು ಅವತಾರ್ ಅಂತ ಅಕ್ಕ. ನಾನು ಇಲ್ಲೇ ಪಕ್ಕದಲ್ಲಿ ಚಿಕ್ಕ ಹಳ್ಳಿಲಿರೋನು ಅಕ್ಕ. ನಾನು ಹಂಗೆ ರೋಡ್ನಲ್ಲಿ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ನಿಮ್ಮನ್ನ ನೋಡಿದೆ. ನೀವು ಡಿಟ್ಟೋ ಸಿನಿಮಾ ಹೀರೋಯಿನ್ ಥರನೇ ಕಾಣಿಸ್ತಿದ್ದೀರಾ ಅಕ್ಕ. ನೀನ್ ಈ ಥರ ಕಷ್ಟಪಡೋದು ನೋಡಿ ಮನ್ಸಿಗೆ ತುಂಬಾ ನೋವಾಯ್ತು ಅಕ್ಕ. ಅದಕ್ಕೆ ನಿಂಗೆ ಸಹಾಯ ಮಾಡೋಣ ಅಂತ ಬಂದೆ ಅಕ್ಕ.
ಹೀರೋಯಿನ್ ತರ ಇದೀನಿ ಅಂತ ಕೇಳಿದ ತಕ್ಷಣ ಚಂದ್ರಕಾಂತ ಅವಳುಗವಳೆ ಉಬ್ಕೊಂಡು, ಅಯ್ಯೋ ಸುಮ್ನಿರು ತಮ್ಮ, ನೀನ್ ಹಾಕಿದ್ ಬಿಸ್ಕೆಟ್ ಎಲ್ಲ ಸಾಕು, ನೀನ್ ನನ್ನನ್ನ ವಿಪರೀತ ಹೊಗಳ್ತಿದ್ಯಾ, ಹೇಗಿದ್ರು ಅದು ನಿಜನೇ ಅನ್ಕೋ
<laughs> ಅಯ್ಯೋ ಹುಚ್ಚುಡ್ಗಿ ನಂಬಿಟ್ಲು. ಬೈಕ್ನ ರಿಪೇರಿ ಮಾಡೋ ಥರ ನಾಟಕ ಮಾಡಿ ಬೈಕ್ನ ಕದ್ಬಿಡ್ಬೇಕು
ಅಂತ ಮನ್ಸೊಳಗಡೆ ಅನ್ಕೊಂಡು ಚಂದ್ರಕಾಂತ ಹತ್ರ ಈ ರೀತಿ ಹೇಳ್ತಾನೆ.
ಆದ್ರೂ ಇಲ್ಲಿ ನಿನ್ ಫ್ಯಾನ್ ಇರ್ಬೇಕಾದ್ರೆ ನೀನ್ ಯಾಕಕ್ಕ ಕಷ್ಟಪಡ್ತೀಯಾ? ನೀನ್ ಸೈಡ್ಗೆ ಹೋಗು, ನಾನ್ ತೊಳಿತೀನಿ.
ಅದಕ್ಕೆ ಚಂದ್ರಕಾಂತ ಮನ್ಸಲ್ಲಿ ಈ ರೀತಿ ಅನ್ಕೊಳ್ತಾಳೆ, ಏನ್ ಇವನು ನನಗ್ ಹೆಲ್ಪ್ ಮಾಡ್ತಿದ್ದಾನೆ, ಏನಾದ್ರೆ ಏನು, ಫ್ರೀಯಾಗಿ ಸರ್ವಿಸ್ ಮಾಡಿದ್ರೆ ಯಾರ್ ತಾನೇ ಬೇಡ ಅಂತಾರೆ, ಸರಿ ತಮ್ಮ ನಿನ್ನಿಷ್ಟನೇ, ನೀನ್ ಹೇಗೆ ಹೇಳ್ತೀಯೋ ಹಾಗೆ ಅಂತ ಪಕ್ಕಕ್ಕೆ ಜರುಗ್ತಾಳೆ. ಅವತಾರ್ ಒದ್ದೆ ಬಟ್ಟೆಯಿಂದ ಮ್ಯಾಜಿಕ್ ಬೈಕ್ ನ ಒರೆಸ್ತಾ ಇರ್ತಾನೆ. ಚಂದ್ರಕಾಂತ ಅಲ್ಲಿ ನಿಂತ್ಕೊಂಡು ಅವನ್ನ ನೋಡ್ತಾ ಇರ್ತಾಳೆ. ಸ್ವಲ್ಪ ಹೊತ್ತಾದ್ಮೇಲೆ ಆ ಅವತಾರ್ ಬಿಕ್ಕಳ್ಕೆ ಬರೋ ತರ ನಾಟಕ ಆಡಿ ಚಂದ್ರಕಾಂತ ಹತ್ರ ಈ ರೀತಿ ಹೇಳ್ತಾನೆ,
ಅಕ್ಕ, ಸ್ವಲ್ಪ ಕುಡಿಯೋ ನೀರು ಕೊಡ್ತೀಯ ಅಕ್ಕ? ಬಿಕ್ಲಿಕ್ಕೆ ಬಿಕ್ಲಿಕ್ಕೆ ಬರ್ತಾ ಇದೆ ಅಕ್ಕ.
ಅದಕ್ಕೋಸ್ಕರ ಚಂದ್ರಕಾಂತ ಕುಡಿಯೋ ನೀರ್ ತರಕ್ಕೆ ಒಳಗಡೆ ಹೋಗ್ತಾಳೆ. ಇದೇ ಸರಿಯಾದ ಸಮಯ ಅನ್ಕೊಂಡು ಆ ಅವತಾರ್ ಆ ಬೈಕ್ ನ ಸ್ಟಾರ್ಟ್ ಮಾಡಕ್ ಹೋಗ್ತಾನೆ. ಆದ್ರೆ ಎಷ್ಟು ಟ್ರೈ ಮಾಡಿದ್ರು ಆ ಬೈಕ್ ಸ್ಟಾರ್ಟ್ ಆಗೋದೇ ಇಲ್ಲ. ಇದೇನಕ್ಕೆ ಅಂತ ನೋಡಿದಾಗ ಆ ಬೈಕ್ಗೆ ಕೀಸ್ ಇರಲ್ಲ. ಆಗ ಅವತಾರ್ ಮನ್ಸಲ್ಲಿ
ಓ ಬುಚಕಿ ಬುಚಕಿ, ಬೈಕೇ ಇಲ್ವಾ? ಇವಾಗ ಏನ್ ಮಾಡ್ಲಿ ನಾನು? ಸರಿ ಬಿಡು, ತಳ್ಕೊಂಡೆ ಹೋಗ್ಬಿಡೋಣ
ಅಂತ ಅನ್ಕೊಂಡು ಬೈಕ್ ಸ್ಟ್ಯಾಂಡ್ ಅನ್ನ ತೆಗಿತಾನೆ. ಆದ್ರೆ ಆ ಬೈಕ್ ಭಾರ ತಡ್ಕೊಳಕ್ಕಾಗ್ದೆ ಆ ಬೈಕ್ ಅವನ್ ಮೇಲೆ ಬಿದ್ದೋಗುತ್ತೆ. ಆದ್ರಿಂದ ಆ ಬೈಕಿನ ಭಾರ ತಡ್ಕೊಳಕ್ಕಾಗ್ದೆ ಕಿರ್ಚ್ಕೊಂಡು ಈ ರೀತಿ ಹೇಳ್ತಾನೆ,
ಬುಚ್ಕಾ ಬುಚ್ಕಿ ಬುಚ್ಕಿ ಬುಚ್ಕಾ ಬುಚ್ಕಿ ಬುಚ್ಕಿ.
ಆವಾಗ ಮಾರ್ಕೆಟ್ಗೆ ಹೋಗಿದ್ ಸೂರ್ಯಕಾಂತ ವಾಪಸ್ ಬರ್ತಿರ್ತಾರೆ. ಆಗ ಅವತಾರ್ ಕಿರ್ಚ್ಕೊಳ್ಳೋದನ್ನ ನೋಡಿ ಅವನ ಹತ್ರ ಈ ರೀತಿ ಕೇಳ್ತಾರೆ, ಯಾರಯ್ಯ ನೀನು, ಕಿವಿ ಕತ್ತರಿಸಿರೋ ಮೇಕೆ ತರ ಕಿರ್ಚ್ತಾ ಇದೆಯಲ್ಲ ಅಂತ ಕೇಳ್ತಾರೆ. ಆಗಷ್ಟೇ ಚಂದ್ರಕಾಂತ ಕೂಡ ಕುಡಿಯಕ್ ನೀರ್ ತಗೊಂಡ್ ಬರ್ತಿರ್ತಾಳೆ. ಕೆಳಗ್ ಬಿದ್ದು ವಿಲವಿಲ ಅಂತ ಒದ್ಲಾಡ್ತಾ ಇದ್ದ ಅವತಾರನ್ ನೋಡಿ ಈ ರೀತಿ ಕೇಳ್ತಾಳೆ, ಅಯ್ಯಯ್ಯೋ ಏನಾಯ್ತಪ್ಪ, ನಿನ್ ಮೇಲ್ ಗಾಡಿ ಹೇಗ್ ಬಿತ್ತು?
ಅಕ್ಕ, ಬೈಕ್ ಸೆಂಟರ್ ಸ್ಟ್ಯಾಂಡ್ ಹಾಕಕ್ ಹೋಗಿ ಬ್ಯಾಲೆನ್ಸ್ ತಪ್ಪೋಗಿ ನನ್ ಮೇಲೆ ಹಾಕೊಂಡ್ಬಿಟ್ಟೆ ಅಕ್ಕ. ಪ್ಲೀಸ್ ಅಕ್ಕ, ಹೆಲ್ಪ್ ಮಾಡಿ ಅಕ್ಕ.
ಯಾರೇ ಇವನು, ಕಾಡ್ ಮನುಷ್ಯನ್ ತರ ಇದ್ದಾನೆ, ಇವನಿಗೆ ಇಲ್ಲೇನ್ ಕೆಲ್ಸ? ಇವ್ ನನ್ ಫ್ಯಾನ್ ಅತ್ತೆ, ನಾನ್ ಕಷ್ಟ ಪಡೋದನ್ನ ನೋಡಕ್ಕಾಗ್ದೆ ನನ್ಗೆ ಸಹಾಯ ಮಾಡೋದಕ್ಕೆ ಬಂದಿದ್ದಾನೆ. <laughs> ನಿನ್ ಮುಖಕ್ಕೆ ಫ್ಯಾನ್ಸ್ ಬೇರೆ ಇರ್ತಾರೇನೆ? <laughs> ಹೌದು ಬಿಡು, ನಿನ್ನಂತ ಹೇತ್ಲಾಂಡಿ ಮುಖಕ್ಕೆ ಇಂಥ ಕಾಡ್ ಮನುಷ್ಯರೇ ಫ್ಯಾನ್ಸ್ ಆಗಿರ್ತಾರೆ. <laughs> ಅದಕ್ಕೆ ಚಂದ್ರಕಾಂತ ಕೋಪದಿಂದ, ಅತ್ತೆ ನನ್ನ ಏನ್ ಬೇಕಾದ್ರೂ ಹೇಳಿ, ನನ್ ಫ್ಯಾನ್ಸ್ನ ಏನ್ ಬೇಕಾದ್ರೂ ಹೇಳಿ, ಆದ್ರೆ ನನ್ ಮುಖನ ಮಾತ್ರ ಹೇತ್ಲಾಂಡಿ ಮುಖ ಅಂತ ಹೇಳ್ಬೇಡಿ. ಆವಾಗ ಅವತಾರ್ ಅಳ್ತಾ ಈ ರೀತಿ ಹೇಳ್ತಾನೆ,
ಅಕ್ಕ, ಅಯ್ಯೋ ಅಕ್ಕ, ನಿಮ್ಮ ಅತ್ತೆ ಸೊಸೆ ಜಗಳನ ಪಕ್ಕಕ್ಕಿಟ್ಟು ಸ್ವಲ್ಪ ಈ ಗಾಡಿನ ಎತ್ತಿ ಅಕ್ಕ. ಅಯ್ಯೋ ಕಾಪಾಡಿ ಅಕ್ಕ, ಈ ಗಾಡಿ ವೆಯ್ಟ್ ನಾನು ಸತ್ತೋಗೋ ತರ ಇದೀನಕ್ಕೋ ಅಕ್ಕ, ಕಾಪಾಡಿ
ಅಂತ ಅಳ್ತಾ ಗೋಳಾಡ್ತಾ ಇರ್ತಾನೆ. ಆವಾಗ ಸೂರ್ಯಕಾಂತ ಅವನ ಹತ್ರ ಈ ರೀತಿ ಹೇಳ್ತಾರೆ, ಲೇ ಬಾಯ್ ಮುಚ್ಚು, ಬಾಯ್ ಮುಚ್ಚು, ಬಾಯ್ ಮುಚ್ಚು. ನಿನ್ನ ನೋಡ್ತಾ ಇದ್ರೆ ಅಚ್ಚು ಕಳ್ಳನ್ ತರಾನೇ ಕಾಣಿಸ್ತಿದ್ಯಾ. ನಿಜ ಹೇಳು, ನೀನು ಈ ಗಾಡಿನ ಕಳ್ತನ ಮಾಡಕ್ ತಾನೇ ಬಂದಿದ್ದು? ಆಗ ಅವತಾರ್ ಅತ್ಕೊಂಡೆ,
ನನ್ ಕರ್ಮ ಅಕ್ಕ, ನನ್ ಕರ್ಮ. ನನ್ ಫೇಸೇ ಹಂಗೆ ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಅಕ್ಕ.
ನನಗೆ ಹೆಲ್ಪ್ ಮಾಡಿ ಅಕ್ಕ, ಪ್ಲೀಸ್ ಅಕ್ಕ, ನಿಮ್ಮ ಕಾಲಿಗೆ ಬೀಳ್ತೀನಿ ಅಕ್ಕ.
ಅತ್ತೆ ಅವ್ರೆ, ಇಷ್ಟೊಂದು ಅನುಮಾನ ಒಳ್ಳೇದಲ್ಲ ಅತ್ತೆ. ದಿನದಿನೇ ನಿಮ್ಗೆ ಅನುಮಾನದ ಕಾಯಿಲೆ ಜಾಸ್ತಿ ಆಗ್ತಿದೆ. ಓ ಹಂಗ? ಹಾಗಿದ್ರೆ ಒಂದ್ ಕೆಲ್ಸ ಮಾಡೋಣ. ಅದು ಮ್ಯಾಜಿಕ್ ಬೈಕ್, ಅದನ್ನ ಯಾರಾದ್ರೂ ಕಳ್ತನ ಮಾಡಕ್ ಬಂದಿದ್ದಾರೆ ಅಂತ ಅದು ಗೊತ್ತಾಯ್ತು ಅನ್ಕೋ. ಒಂದ್ ವೇಳೆ ಅವನು ಅಮಾಯಕ ಒಳ್ಳೆಯವನು ಅಂತ ಗೊತ್ತಾದ್ರೆ ಆ ಬೈಕ್ ಸೈಜು ಚಿಕ್ಕ ಚಿಕ್ಕದಾಗಿ ಬದಲಾಗಿ ನಾವೇ ಅದನ್ನ ಈಸಿಯಾಗಿ ತಗೊಳ್ಬೋದು. ಇಲ್ಲ ಅವನೇನಾದ್ರೂ ಕಳ್ಳ ಆದ್ರೆ ಆ ಬೈಕ್ ಸೈಜು ಬೆಳೆದು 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 ಅವನೇ ಕೊನೆಗೆ ಮೇಲೋಗ್ತಾನೆ. ಅಷ್ಟ್ರಲ್ಲಿ ಆ ಬೈಕ್ ಸ್ವಲ್ಪ ಸ್ವಲ್ಪನೇ ದೊಡ್ಡದಾಗ್ತಾ ಇತ್ತು
ಅಯ್ಯೋ ದೇವ್ರೆ, ಏನೋ ಇದು! ನಿಜವಾಗ್ಲೂ ಈ ಬೈಕು ಸ್ವಲ್ಪ ಸ್ವಲ್ಪ ಉದ್ದ ಆಗ್ತಾನೇ ಇದೆ. ನಾನು ಹೋಗೋ ಟೈಮು ಹತ್ರ ಬಂದ್ಬಿಡ್ತಲ್ಲಪ್ಪೋ
ಅಂತ ಭಯ ಪಡ್ತಾ ಇರ್ತಾನೆ. ಆ ಮ್ಯಾಜಿಕ್ ಸೈಜ್ ಬೆಳೀತಾ ಇರೋದ್ರಿಂದ ಅವನಿಗೆ ಭಾರ ತಡ್ಕೊಳಕ್ಕಾಗ್ದೆ ಕಿರ್ಚ್ತಾ ಇರ್ತಾನೆ.
ಬುಚ್ಕೋ ಬುಚ್ಕಿ. Madam, Suryakanta madam, please madam, ನನ್ನ ಕಾಪಾಡಿ. ನಾನು ನಿಜವಾಗ್ಲೂ ಕಳ್ಳಾನೆ. ಏನೋ ಅಲ್ಪ ಸ್ವಲ್ಪ ಪೆಟ್ರೋಲ್ ಕಳ್ತನ ಮಾಡ್ತಿರ್ತೀನಿ. ನಿಮ್ ಸೊಸೆ ಉಬ್ಬೋದು ನೋಡಿ ಏನೋ ಮ್ಯಾಜಿಕ್ ಬೈಕ್ನ ಕಳ್ತನ ಮಾಡೋಣ ಅಂತ ಬಂದೆ. ಅಮ್ಮ, ನನ್ನ ಕ್ಷಮಿಸ್ಬೇಡ ಅಮ್ಮ.
ಆಗ ಸೂರ್ಯಕಾಂತ ಅವರ ಮ್ಯಾಜಿಕ್ಕಿನಿಂದ ಗಾಡಿನ ಮೇಲಕ್ಕೆತ್ತಿ ಪಕ್ಕಕ್ಕೆ ಇಡ್ತಾರೆ.
ಅಬ್ಬ ದೇವ್ರೆ, ಬಡ ಜೀವ ಬದುಕ್ತು ಆ.
ಅಂತ ರಿಲ್ಯಾಕ್ಸ್ ಆಗ್ತಿದ್ದ ಅವತಾರ್ ಕೋಪದಲ್ಲಿದ್ದ ಚಂದ್ರಕಾಂತನ ನೋಡ್ತಾನೆ. ಅರೆ ಬುಚ್ಕಿ ಬಡವರಾಸ್ಕಲ್, ಫ್ಯಾನ್ ಅಂತ ಅದಂತ ಇದಂತ ನನ್ನನ್ನೇ ಮೋಸ ಮಾಡಕ್ ನೋಡ್ತೇನೋ? ಅಷ್ಟಕ್ಕೂ ನಾನೇ ಸಿಕ್ಕಿದ್ನೇನೋ ನೀನ್ ಮೋಸ ಮಾಡೋದಕ್ಕೆ? ನೀನ್ ಬುಚ್ಕಿಗ್ ಬೆಂಕಿ ಹಾಕ ಆಗೋದೇ ಕಣೋ ಇವತ್ ನನ್ ಕೈಯಲ್ಲಿ. ನಿನಗೆ 3 ಬಾಟ್ಲ್ ಪೆಟ್ರೋಲ್ ಕುಡಿಸ್ತೀನಿ ಕಣೋ. ಪೆಟ್ರೋಲ್ ಕಳ್ತನ ಮಾಡೋ.